ಕರ್ನಾಟಕ ಸರ್ಕಾರವನ್ನು A1 ಸರ್ಕಾರ ಅಂತ ಕರೆದಿದ್ದು ಜರಿದಿದ್ದು ನಾವು ಅದಕ್ಕೇನೆ. ಅಕ್ಯೂಸ್ಡ್ ಒನ್ ಸರ್ಕಾರ ಇದು, ಅಕ್ಯೂಸ್ಡೇ ಒಂದು ನಡೆಸ್ತಾ ಇರುವಂಥದ್ದು ಅಂತ. ನಿನ್ನೆ ಒಂದು ರೀತಿಯಲ್ಲಿ ಈ ಥರದ ಕೋರ್ಟಿನ ವ್ಯಾಖ್ಯಾನಗಳು ಈ ರೀತಿ ಬಂದಿರುವಂಥ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಮೇಲಿರುವಂಥದ್ದೇ ಬೇರೆ, ಅದರಲ್ಲಿ ಸ್ವತಃ ಮುಖ್ಯಮಂತ್ರಿನ ಅಬಕಾರಿ ವಿಷಯದಲ್ಲಿ ಒಳಗಡೆ ಹಾಕಿದ ಮೇಲೂ ನಾನು ಸಾರ್ ಜನರಿಗೆ ನಂಬಿಕೆ ಉಳಿಸ್ಕೊಳ್ಳಲ್ಲ, ಕೇಂದ್ರದ ಮೇಲೆ ಸವಾರಿ ಮಾಡ್ತೀನಿ, ನಾ ಇಲ್ಲಿಂದನೇ ರಾಜ್ಯಭಾರ ಮಾಡ್ತೀನಿ, ಅವ್ರ ಚೇರ್ ಪಕ್ಕಕ್ಕಿಟ್ಟು ಇನ್ನೊಂದು ಚೇರಲ್ಲಿ ರಾಜ್ಯಭಾರ ಮಾಡ್ತೀನಿ ಅಂತ ಹೊರಟ್ರಲ್ಲ, ಒಂದ್ ರೀತಿ ನಗೆ ಪಾಟ್ಲಿಗಾಗಿತ್ತು. ಅದಕ್ಕೆಲ್ಲ ತಕ್ಕ ಉತ್ತರ ಈಗ ಸಿಕ್ಕಿದೆ. ಕರ್ನಾಟಕ ಸರ್ಕಾರವನ್ನು A1 ಸರ್ಕಾರ ಅಂತ ಕರೆದಿದ್ದು ಜರಿದಿದ್ದು ನಾವು ಅದಕ್ಕೇನೆ. ಅಕ್ಯೂಸ್ಡ್ ಒನ್ ಸರ್ಕಾರ ಇದು, ಅಕ್ಯೂಸ್ಡೇ ಒಂದು ನಡೆಸ್ತಾ ಇರುವಂಥದ್ದು ಅಂತ. ನಿನ್ನೆ ಒಂದು ರೀತಿಯಲ್ಲಿ ಈ ಥರದ ಕೋರ್ಟಿನ ವ್ಯಾಖ್ಯಾನಗಳು ಈ ರೀತಿ ಬಂದಿರುವಂಥ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಮೇಲಿರುವಂಥದ್ದೇ ಬೇರೆ, ಅದರಲ್ಲಿ ಸ್ವತಃ ಮುಖ್ಯಮಂತ್ರಿನ ಅಬಕಾರಿ ವಿಷಯದಲ್ಲಿ ಒಳಗಡೆ ಹಾಕಿದ ಮೇಲೂ ನಾನು ಸಾರ್ ಜನರಿಗೆ ನಂಬಿಕೆ ಉಳಿಸ್ಕೊಳ್ಳಲ್ಲ, ಕೇಂದ್ರದ ಮೇಲೆ ಸವಾರಿ ಮಾಡ್ತೀನಿ, ನಾ ಇಲ್ಲಿಂದನೇ ರಾಜ್ಯಭಾರ ಮಾಡ್ತೀನಿ, ಅವ್ರ ಚೇರ್ ಪಕ್ಕಕ್ಕಿಟ್ಟು ಇನ್ನೊಂದು ಚೇರಲ್ಲಿ ರಾಜ್ಯಭಾರ ಮಾಡ್ತೀನಿ ಅಂತ ಹೊರಟ್ರಲ್ಲ, ಒಂದ್ ರೀತಿ ನಗೆ ಪಾಟ್ಲಿಗಾಗಿತ್ತು. ಅದಕ್ಕೆಲ್ಲ ತಕ್ಕ ಉತ್ತರ ಈಗ ಸಿಕ್ಕಿದೆ.